ನಮಸ್ಕಾರ ಸ್ನೇಹಿತರೆ, ಇವತ್ತು ಹೇಳ್ತಾ ಇರುವಂಥ ನ್ಯೂಸು ವೆರಿ ವೆರಿ ಇಂಪಾರ್ಟೆಂಟ್. ಯಾಕಂದರೆ ನೀವು BPL ration card holder ಆಗಿದ್ದರೆ ಈ ವಿಡಿಯೋನ ಖಂಡಿತವಾಗ್ಲೂ ಕೊನೆವರೆಗೂ ನೋಡಬೇಕು. ಯಾಕಂದರೆ ಇವಾಗ ನಾನು ಹೇಳುವಂಥ ಎರಡು ರೂಲ್ಸ್ಗಳನ್ನ ನೀವು ಫಾಲೋ ಮಾಡಿಲ್ಲ ಅಂತ ಹೇಳಿದ್ರೆ ನಿಮ್ಮ ರೇಷನ್ ಕಾರ್ಡ್ ಇನ್ನು ಕ್ಯಾನ್ಸಲ್ ಆಗುತ್ತೆ. ಹೌದು, ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆಯೇ BPL ration card ನೀವು ಕೂಡ ಹೊಂದಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಿಷಯನ ಶುರು ಮಾಡ್ಕೋತೀನಿ. ಈಗ ನಿಮ್ಮೆಲ್ಲರಿಗೂ ಗೊತ್ತು, BPL ration card ಬಗ್ಗೆನೇ ತಿದ್ದುಪಡಿಗಾಗಿರ್ಬೋದು ಅಥವಾ ಹೊಸದಾಗಿ ಅರ್ಜಿ ಸಲ್ಲಿಸೋಕೆ ತುಂಬ ಜನ ಮಹಿಳೆಯರು ವೆಯ್ಟ್ ಮಾಡ್ತಾನೇ ಇದ್ದೀರಾ. ಇವತ್ತು ಬರುತ್ತೆ, ನಾಳೆ ಬರುತ್ತೆ, ಸಡನ್ನಾಗಿ ಸರ್ವರ್ನ ಡೌನ್ ಮಾಡ್ತಾರೆ, ಸಡನ್ನಾಗಿ ಸರ್ವರ್ನ ಬಿಡ್ತಾರೆ, ಯಾವಾಗ ಹೋಗಿ ಎಲ್ಲಿಗೆ ಹೋಗಿ ಅಪ್ಲಿಕೇಶನ್ನ ಹಾಕಬೇಕು ಅಂತ ಕೇಳ್ತಾ ಇರುವಂಥ ಮಹಿಳೆಯರಿಗೆಲ್ಲರಿಗೂ, ಹಾಗೆಯೇ ಯಾರೆಲ್ಲ ಹೊಸದಾಗಿ ರೇಷನ್ ಕಾರ್ಡ್ ಅಪ್ಲೈ ಮಾಡಬೇಕು ಅಥವಾ ಹಳೆ ಕಾರ್ಡ್ಗಳನ್ನ ವಿತರಣೆನೂ ಇನ್ನೂ ಮಾಡಲಿಲ್ಲ ಅಂತ ಹೇಳಿ ತುಂಬ ಜನ ಕಮೆಂಟ್ನ ಕೂಡ ಹಾಕ್ತಾ ಇದ್ದೀರಾ. 2 ವರ್ಷ ಆಗಿದೆ, ಬಟ್ ಇನ್ನೂ ನಮಗೆ ರೇಷನ್ ಕಾರ್ಡೇ ಸಿಕ್ಕಿಲ್ಲ ಅಂತ ಕೂಡ ಕಮೆಂಟ್ ಹಾಕಿದ್ದೀರಾ. ಈಗ ವಿತರಣೆ ಮಾಡ್ತಾ ಇದ್ದಾರೆ ಹಂತ ಹಂತವಾಗಿ. ರೀಸೆಂಟಾಗಿ ಹೋದ ವಾರದಿಂದ ನಿಮಗೆ ರೇಷನ್ ಕಾರ್ಡ್ನ ಹಂತ ಹಂತವಾಗಿ ಡಿಸ್ಟ್ರಿಬ್ಯೂಟ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಹಾಗಾಗಿ ಹಳೆ ಕಾರ್ಡ್ಗಳು ಯಾರಿಗೆಲ್ಲ ಪೆಂಡಿಂಗ್ ಇದ್ದಾವೆ ಅವರಿಗೆ ಈ ತಿಂಗಳಲ್ಲಿ ಖಂಡಿತವಾಗ್ಲೂ ರೇಷನ್ ಕಾರ್ಡು ಸಿಕ್ಕತ್ತೆ. ಹಾಗೆಯೇ ಈಗ ಬಂದಿರುವಂಥ ಹೊಸ 2 ರೂಲ್ಸ್ ಬಗ್ಗೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಯಾಕಂದರೆ ತುಂಬ important rules. BPL ration card ಇದ್ದವರಿಗೆ ಎಷ್ಟೆಲ್ಲ ಸರ್ಕಾರದಿಂದ ಅನುಕೂಲಗಳು ಸಿಗ್ತಾಯಿತ್ತು ಅಂತ ಹೇಳಿದ್ರೆ ನಿಮಗೆ ಗೊತ್ತು. ಗೃಹಲಕ್ಷ್ಮಿ ಆಗಿರ್ಬೋದು, ಗೃಹ ಜ್ಯೋತಿ, ಆಯುಷ್ಮಾನ್ ಕಾರ್ಡ್, ಯಶಸ್ವಿನಿ ಕಾರ್ಡ್, ಈ ರೀತಿ 10 ಹಲವಾರು ಯೋಜನೆಗಳು ಸರ್ಕಾರದಿಂದ BPL card ಇದ್ದವರಿಗೆ ಬರ್ತಿತ್ತು. ಇದ್ರ ಜೊತೆಗೆ ನಿಮಗೆ ಡಿಪ್ಪೋದಲ್ಲಿ ರೇಷನ್ ಕೂಡ ಕೊಡ್ತಿದ್ರು. ಅನ್ನಭಾಗ್ಯ ಅಂತಲೇ ಬೇಡ, ಅನ್ನಭಾಗ್ಯಕ್ಕಿಂತ ಮುಂಚೆನೇ ನೀವು ರೇಷನ್ನ ತಗೋತಿದ್ರಿ, ಕರೆಕ್ಟ್ ಅಲ್ವಾ? ಡಿಪ್ಪೋಗಳಲ್ಲಿ ತಿಂಗಳ ತಿಂಗಳ ರೇಷನ್ ತಗೋತಿದ್ರಿ. ಆದರೆ ಈಗ ಬಂದಿರುವಂಥ ಹೊಸ ರೂಲ್ಸ್ ಏನು ಅಂತ ಹೇಳಿದ್ರೆ, if in case ನೀವೇನಾದರೂ ರೇಷನನ್ನು 3 ತಿಂಗಳ ಕಾಲ ತಗೊಂಡಿಲ್ಲ ಅಂತ ಹೇಳಿದ್ರೆ, ಇದು ರೂಲ್ ನಂಬರ್ 1. ರೇಷನ್ನ ನೀವು 3 ತಿಂಗಳ ಕಾಲ ಏನಾದರೂ ರೇಷನ್ನ ಯಾವುದೋ ಊರಿಗೆ ಹೋಗಿದ್ದೆ, ಇಲ್ಲ ನಾನು ತೊಗೊಳಕ್ಕಾಗಿಲ್ಲ ಅಂತ ನಿಮ್ಮದು ಏನಾದರೂ ಪರ್ಸ್ನಲ್ ರೀಸನ್ಸ್ ಇದ್ದರೂ ಕೂಡ ನೀವು 3 ತಿಂಗಳು ರೇಷನ್ನ ತಗೊಂಡಿಲ್ಲ ಅಂತ ಹೇಳಿದ್ರೆ ಟೆಂಪ್ರವರಿ ಆಗಿ ನಿಮ್ಮ ಕಾರ್ಡನ್ನು ಕ್ಲೋಸ್ ಮಾಡ್ತಾರೆ, ಕ್ಯಾನ್ಸಲ್ ಮಾಡ್ತಾರೆ. ಆಮೇಲೆ ನೀವೇನಾದರೂ, ಇದು ಎರಡನೇ ರೂಲ್ಸು, 6 ತಿಂಗಳ ಕಾಲ ರೇಷನ್ನೇ ತಗೊಂಡಿಲ್ಲ, ನೀವು ಆ್ಯಕ್ಟಿವಿಟಿನೇ ಇಲ್ಲ ನಿಮ್ಮ BPL ration card ಅಂತ ಹೇಳಿದ್ರೆ ಕಾರ್ಡನ್ನು ಕ್ಯಾನ್ಸಲೇಷನ್ ಪರ್ಮನೆಂಟಾಗಿ ಮಾಡ್ತಾರೆ. ಮೊದಲು 3 ತಿಂಗಳಾದಮೇಲೆ ನಿಮಗೆ ವಾರ್ನಿಂಗ್ ಕೊಡ್ತಾರೆ, ಆಮೇಲೂ ನೀವು ತೊಗೊಂಡಿಲ್ಲ ಅಂದರೆ 6 ತಿಂಗಳು ತನಕನೂ ಡಿಆಕ್ಟಿವೇಟ್ ಆಗಿದೆ ಅಂತ ಹೇಳಿದ್ರೆ ಪರ್ಮನೆಂಟಾಗಿ BPL ration card close ಆಗುತ್ತೆ. ಆಮೇಲೆ ಮತ್ತೆ ಹೊಸ ಅರ್ಜಿ ಹಾಕಲಿಕ್ಕೆ ನಿಮಗೆ ಯಾವಾಗ ಕರೀತಾರೆ, ಯಾವಾಗ ಏನು ಅನ್ನೋದು ಗ್ಯಾರಂಟಿ ಇಲ್ಲ ಸರ್ಕಾರದಿಂದ. ಹಾಗಾಗಿ ಇದು ಹೊಸ ರೂಲ್ಸು ಬಂದಿರುವಂಥದ್ದು. ರೇಷನ್ನ ಯಾರೆಲ್ಲ ತಗೋತಿದ್ದೀರಾ ಅವರು ಕಂಟಿನ್ಯೂ ಆಗಬೇಕಂತ ಹೇಳಿದ್ರೆ ನಿಮಗೆ ಪ್ರತಿ ತಿಂಗಳು ರೇಷನ್ನ ನೀವು ಖಂಡಿತವಾಗ್ಲೂ ಹೋಗಿ ತಗೋಬೇಕಾಗತ್ತೆ.
3 ತಿಂಗಳು ಮತ್ತು 6 ತಿಂಗಳು ನಿಮಗೆ 2 ವಾರ್ನಿಂಗ್ ಕೊಡ್ತಾರೆ, ಆಮೇಲೆ ಕ್ಯಾನ್ಸಲೇಷನ್ನ ಮಾಡ್ತಾರೆ. ಜೊತೆಗೆ ಈ ಟೆಂಪ್ರವರಿಯಾಗಿ ಕಾರ್ಡ್ ಕ್ಯಾನ್ಸಲ್ ಆಗುತ್ತಲ್ಲ, ಅದನ್ನು ಮತ್ತೆ ಆಕ್ಟಿವೇಟ್ ಮಾಡಿಸ್ಕೊಳ್ಳೋದಲ್ಲಿ if in case 3 ತಿಂಗಳು ತೊಗೊಳಕ್ಕಾಗಿಲ್ಲ ಅಂತ ಹೇಳಿದ್ರೆ ನಿಮ್ಮ ರೇಷನ್ ಡಿಪೋಗೆ ಹೋಗಿ ನೀವು ನಿಮ್ಮ ಬಯೋಮೆಟ್ರಿಕ್ ಅಂತ ಹೇಳಿದ್ರೆ ತಮ್ಮ ಇಂಪ್ರೆಷನ್ನು ಮತ್ತು ಏನಾದರೂ ನಿಮ್ಮದು ಆಧಾರ್ ಕಾರ್ಡ್ನ ಸಬ್ಮಿಟ್ ಮಾಡಿ, ಇಲ್ಲ ಈ ಥರ ತೊಗೊಳಕ್ಕಾಗಿಲ್ಲ ಅಂತ ಹೇಳಿದ್ರೆ ಅವರೇ ನಿಮಗೆ ವಾಪಸ್ಸು ಆ್ಯಕ್ಟಿವೇಟ್ನ ಮಾಡಿ ಕೊಡ್ತಾರೆ. ತುಂಬ ಜನ ಇವಾಗ ಇದು ಸುಳ್ಳು ಸುದ್ದಿ ಅಂತಲೂ ಹೇಳ್ಬೋದು. ನಿಮಗೆ ಸಾಕ್ಷಿಗೆ ನಾನು ಒಂದು ಫೋಟೋ ಕೂಡ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ ನೋಡಿ, ಇವ್ರದ್ದು ಕ್ಯಾನ್ಸಲ್ ಆಗಿರುವಂಥದ್ದು ವಿತ್ ಪ್ರೂಫೇ ತೋರಿಸ್ತಾ ಇದ್ದೀನಿ ನಾನು. ಹಾಗಾಗಿ ಈ ವಿಡಿಯೋನ ಪ್ರತಿಯೊಬ್ಬ BPL ration card ಇದ್ದವರಿಗೆ ಶೇರ್ ಮಾಡಿ, ಯಾಕಂದರೆ ಅವ್ರಿಗೂ ವಿಷಯ ಗೊತ್ತಾಗಬೇಕು. ರೇಷನ್ ಕಾರ್ಡು ಆ್ಯಕ್ಟಿವ್ ಆಗಿದ್ರೆ ಮಾತ್ರ ಇನ್ನು ಮುಂದೆ ನಿಮಗೆ ಎಲ್ಲ ಯೋಜನೆಗಳು ಸಿಗುವಂಥದ್ದು. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಹಾಗೆಯೇ ನಿಮಗೆ ನೆನೆಸ್ತು ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.